ಬರ್ತಾ ಬರ್ತಾ. ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಮಧ್ಯಾಹ್ನ 12:45 ಆಯಿತು. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಾ ಉಂಟು. ಅದರೊಟ್ಟಿಗೆ ನಾವು ಇವತ್ತು ಒಂದು ಮಳೆಯಲ್ಲಿ ಒಂದು ಟ್ರಿಪ್ಪು ಮಾಡುವುದು. ಯಾರೆಲ್ಲ? ನನ್ನ ಅಣ್ಣ ಮತ್ತು ನನ್ನ ಫ್ರೆಂಡ್ ವೈಶಾಖ್ ಇದ್ದಾನೆ, ಅದೇ ರೀತಿ ನನ್ನ ತಮ್ಮ ಅಭಿಷೇಕ್ ಜಿ ಇದ್ದಾನೆ. ಇವತ್ತು kannada ಮತ್ತು ತುಳು ವ್ಲಾಗ್ ಮಾಡೋದು. ಅವನು ಈಗ ಬರ್ಬೋದು, ಬೈಕಲ್ಲಿ ಬರ್ಬೋದು. ಬೈಕಲ್ಲಿ ಹೋಗುದೀಗ. ಒಂದು ಸ್ಕೂಟಿ ಮತ್ತೊಂದು ಬೈಕ್ ಉಂಟು. ಸ್ಕೂಟಿ ಫ್ರೆಂಡಿನದು, ಅದರಲ್ಲಿ ಸ್ವಲ್ಪ ಬ್ರೇಕ್ ಇರುದು ಅಲ್ಲ, ಚೂರು ಚೂರು ಬ್ರೇಕ್ ಇಲ್ಲ ನೈಟ್ ಐಟ ಮಂತೊಂದು ಹೋಪುಣ. ಎಂಕ್ಲ ಊರುಡು ಕೆಲವು ರೀತಿಯ ಜಲಪಾತ ವ್ಯೂ ಪಾಯಿಂಟ್ ಅಂತ ಉಂಡು. ಒಂಜಿ ಜಾಂಬ್ರಿ ಜಲಪಾತ ಉಂಡು, ಐಟದಕ್ಕೆ ಒಂಜಿ ವಾಣಿನಗರ ಕಾಡುಂಡು. ಹಾಯ್ ಫ್ರೆಂಡ್ಸ್, ಆಯನ ಬೈಕ್ ಸ್ಟಾರ್ಟ್ ಆಪುಜಿ, ಬ್ರೇಕ್ ಜನ ಬೈಕ್ ಉಂಡು. ಆಯನ ಒಂಜಿ ಸ್ಕೂಟಿ ಉಂಟು, ಅವು ಸ್ಟಾರ್ಟ್ ಆಪುಜಿಗೆ. ಅದು ಚೂರು ಹೊತ್ತು ಮೂಲು ಉಂತುದು ಬುಕ್ಕ ಪೋಯಿ. ಆಯನ ಅಣ್ಣೆ ಕೊಂಡ್ರೆ ಪೋಯಿ ದೂವಿಯ ಬಸ್, ಹೊಸ ಬಸ್.
ಗಾಡಿ ಸ್ಟಾರ್ಟ್ ಆಂಡ್.
ನಮ್ಮ ಬರ್ಸದ ಟ್ರಿಪ್ ಸ್ಟಾರ್ಟ್ ಮಾಡ್ಬಿಟ್ಟು ಬರ್ಸ ದುಡ್ದು ಬೈಕ್ ಪೂರ ಸೆಟ್ ಆದ. ಆ ಬೈಕ್ ಸ್ಟಾರ್ಟ್ ಆಗ್ತದೆ, ಅವನೆಲ್ಲ ಸ್ಟಾರ್ಟ್ ಆಗುದು. ಬೈಕ್ ಸ್ಟಾರ್ಟ್ ಆಗ್ತದೆ. ಹಲೋ.
ಪಜಿರಡ ಗುಡ್ಡೆ ಸೀಮೆಡು ನಲಿಪು ನಡಕೆ ದಾನ.
ಕೆಂಚಲ್ಲ ನಿನ್ನ ಸುದ್ದಿಜ್ಜಿ ಓಡೆ ಓಡೆ ಪೋದು ಒಂಜಿ ಲವ್ ಸೆಟ್ ನೋಡುದು ಸುದ್ದಿ ಮಸ್ತ್ ಒಬ್ಬ ಲವ್ ಸೆಟ್ ನೋಡುದಕ್ಕ ಅಣ್ಣ ಮದ್ವೆ ಏನ ಕೆಲಸ ಲೆಪ್ಪ. ಇಂಬೇನೆ ಬದ ಪ್ರವೀಣ ಬಣ್ಣದು ಇಂಬೇನೆ ಏನು ತೂಪದ ನೆಕ್ ದುಂಬು. ಏ ಸ್ಕೂಟಿ ಸ್ಟಾರ್ಟ್ ಆಪುಜಿ. ಏ ಕಿಕ್ಕು ಕೊರ್ಪೆ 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 ಇಂದು ಸ್ಟಾರ್ಟ್ ಆಪುಜಿ. ಬಗ ತಿರ್ಗದಿ ಇಲ್ಲಡೆ ಪೋದು ಪುಟ್ಟೆ ಅಣ್ಣೆ ಪುಟ್ಟೆ ಜನ ಆಯ ಊರ ಉಂಡುದು ಹಿಡ್ದಕ್ಕ ಬುಕ್ಕ ಇತ್ತ ವಯಸ್ಸಾಗ ಹೊರ ಒಳಪಣಂತೆ ಪಮ್ಮಿ ಅರ್ಪೆಗೆ ಅಯಾಲ್ತು ಬರ್ಪೆ ಅಂದೆ ಇಲ್ಲಲ್ಲೇ ದಾಯ್ತ ಬೈಕ್ ಉಂಡು. ಎಂಕ್ಲ ಬರ್ಸದ ಟ್ರಿಪ್ ಸ್ಟಾರ್ಟ್ ಆಗುದು. ನಿಕ್ಲು ಪಾತೆರು ನಿಕ್ಲು ಆಯ್ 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 ಇದಾಯ್ತ ಓಟು ಉಂದು ಬರ ಆಯ್ ಆಯ್ ವನಿಯರ.
ಯಾರ್ಯಾರು ಎದುರು ಓಡಿಸಿ ಭಯಂಕರ ಎದುರು ಓಡಿಸಿ.
ಪಜಿರಡ ಗುಡ್ಡೆ ಸೀಮೆಡು ನಲಿಪು ನಡಕೆ ದಾನ ಡಾವಳಿ ಪಚ್ಚೆದಿ ಒಂದು ಐಸಿರ.
ಪ್ರಮೋದ್ ಜೆತ್ತಿತ್ತನ ಪುಗ ಓ ಚಪ್ಪು ಅದ ಮುಗಿತಿದೆ ಕಣವರ ಬರೋಡ ತೆಂಗು ಜೋರ ರಡ್ಡಿನ ಈ ವಿಧ. ಜಾಂಬ್ರಿ ಕೇವ್. ಓ, ಇದು ಭಯಂಕರ ಚಟವು ಮಾರ. ಈ ಸಂಕದ ಬಸ್ಸಿಂದು ಅದಕ್ಕೆ ಹೆಸರುಂಟು ಡೆಂಜತ್ತು ಕಣ. ಡೆಂಜುಪ್ಪ. ಇದು ಜಾಂಬ್ರಿ ಕೇವ್ಗೆ ಹೋಗುವ ದಾರಿ ಆಗಿದೆ. ಇಲ್ಲಿ ಉಂಟು ಬರುದು ಇದು ಇದು ಬೇರೆ ಟೆಂಪಲ್. ಇಲ್ಲಿ ಒಂದು ದೇವಸ್ಥಾನ ಉಂಟು. ಓ, ಅಲ್ಲಿ ಅಲ್ಲಿ ಸೋಲಾರ್ ಇದು ಉಂಟು, ಲೈಟ್ ಉಂಟು. ವಾವ್, ಚೇವು ಭಯಂಕರ ಉಂಟು. ಪತ್ರೊಡೆ ಅನ್ಬೋದು.
ಪಜಿರಡ ಗುಡ್ಡೆ ಸೀಮೆಡು ನಲಿಪು ನಡಕೆ ದಾನ ಡಾವಳಿ.
ಹಾಯ್ ಫ್ರೆಂಡ್ಸ್, ಜಾಂಬ್ರಿಗೆ ಬಂದಾಯಿತು. ಇದು ಕಾಸರಗೋಡು ಜಿಲ್ಲೆಯಲ್ಲಿ ಫೇಮಸ್ ಆಗಿರೋ ಒಂದು ಪ್ಲೇಸ್ ಆಗಿದೆ ಜಾಂಬ್ರಿ ಕೇವು. ನಮ್ಮೈತೆ ಜಾಂಬ್ರಿ ಒಡೆಯ ಬಸ್ತದ ಮರ ಕೆಸರು ಇಡ್ಬೋದ ನರ್ಕದು ದಾಯ್ತು ಗಾಡಿ ಎಕ್ಸಲೇಟರ್ ಜಾಮೈನಿ ಕೆಸರಂಡಿ ಕಾರ್ ದಾಯ್ದ ಒಂದುಂಡಿಯಾ ಲೇಸ್ ಫಸ್ಟ್ ಎಂಕ್ ಕೊಂಚ ಇಡು. ಲೇಸ್ ಮಾತ್ರ ಒಂದ್ರೇನ ಚಕ್ಕುಲಿಂಡ. ನೋಡಿ ಸರ್. ಏ ಪೂರ ಒಂಜಿ ಒಂಜಿ ಫ್ರೇಮ್ ಉಡೋರ ಫೋಟೋ ತಂದು ಅವೇನು ಫೋಟೋ ಅಂದ್ರು. ಜಾಂಬ್ರಿ ಕೇವು ಲೈನ್ ಹೂವು ಕಾಂತಾರದ ವಿಜಯಂ ಉರುತೋಡು ಉರುತೋಡು ಗುಡ್ಡದ ಮಿತ್ತುಲ್ಲ. ಅವು ಜಾಲಪಾತ ಅತ್ತ ನೀರು ತಿರ್ತು ಬೂರುಣೆ ಆ ಮಾರ್ಗ ಊರುಣೆ ಎಂದು ಆಯ್ತಾ ಸರು ಅಲ್ಲ. ನಮ್ಮ ಬೋರ್ಡ್ ಉಂಟು, ಬೋರ್ಡ್ ಹಿಡಿದೇ ಬರ್ಕವ ಬಲ ಎಂತ ತೂಪದೆ ಸುಮಾರು ಬೋರ್ಡ್ ಉಂಡು ಇಂಚಿನ ಅಲ್ಪ ದೂರ ಆತರ ಸೋಕುಂಡದ ಇದು ಬಲ್ಲೆ ಇಂಜಿನ ಅದ ಅದ ಇಂಚ ಇಜ್ಜ ನಾನೇರೋ ಫೋಟೋ ಇರೋದು ಎತ್ತು ಬಾರ್ದಿತ್ತೇರು. ಮುಳು ಬರದುಂಡು ಮದ್ಯಪಾನ ಕಡ್ಡಾಯವಾಗಿ ಕುಪ್ಪಿ ಚಕ್ಕುಲಿ ಆಗ್ತದೆ ಅಲ್ಲ.
ಪವಿತ್ರ ಜಾಂಬ್ರಿ ಗುಹೆ ಹರಿಸರ ಸೋಕುಂಡದ ಬೋರ್ಡ್ ದುಮ್ಮು ನೊಷ್ಟು ಫೀಲಿಂಗ್ ಉಂಡು. ಜೋಡಲ್ ಓನು ಅಂದು ಉಂದ ನಾ ಪರಬಡ. ಅವು ಇಂಚೊಲ್ಲ ಸರ್ತೊಲ್ಲ. ಜಾಂಬ್ರಿ ಕೇವ್ ಗೂಗಲ್ ಫುಲ್ ಉಂಡು. ಹಾಯ್ ಫ್ರೆಂಡ್ಸ್, ಇದು ಜಾಂಬ್ರಿ ಕೇವ್ ಫ್ರೆಂಡ್ಸ್. ಏತ ಕತೆ ಗೊತ್ತು ನೇರೆಗಳನ್ನ ಜಾತ್ರೆ 12 ವರ್ಷ ಕೊರ ಆತ. ಫುಲ್ಲು ಜನ ಒಪ್ಪಿರ. ಆಯ್ನ ಒಂಜಿ ಫೋಟೋ ಉಂಡು ಏನಾಡ ಗೂಗಲ್ ನೆಟ್ ದಿಕ್ಕನು. ಭಯಂಕರ ಉಂಡು. ಎಲ್ಲಿ ಇಡದ ಕಾಣಿಕೆ ಮಸ್ತ್ ಉಂಡು. ಚಿಲ್ಲರುಂಡ ಅತ್ತದ ಒಂಜಿ ಕ್ರಮ. ಫುಲ್ಲು ಕಾಣಿಕೆ, 10 ರೂಪಾಯಿ ನೋಟು ಎಲ್ಲ ಉಂಟು ಕಾಣಿಕೆ. ಹಾಯ್ ಫ್ರೆಂಡ್ಸ್, ಇದು ಜಾಂಬ್ರಿ ಕೇವು. ಇದು ಕಾಸರಗೋಡು ಜಿಲ್ಲೆಯಲ್ಲಿ ಫೇಮಸ್ ಆಗಿರೋ ಒಂದು ಜಾತ್ರೆ ಆಗಿದೆ. 12 ವರ್ಷಕ್ಕೊಮ್ಮೆ ಆಗುವುದು ಇಲ್ಲಿ. ಇದು ಜಾಂಬ್ರಿ ಕೇವು ಆಗಿದೆ ನೋಡಿ ಅಂತ ಒಳ್ಳೆ ಭಯಂಕರವಾಗಿ ಉಂಟು. ಇಲ್ಲೊಂದು ಅಶ್ವತ್ಥ ಮರ ಉಂಟು ನೋಡಿ. ಜಾಂಬ್ರಿ ತೂದಾಂಡು ನಾನು ನೆಕ್ಸ್ಟ್ ಪೋಯಿ ಅದ. ನೆಕ್ಸ್ಟ್ ಓಡೆ ಜಲಪಾತ, ಜಲಪಾತ ಹೋಯ್ ಓಲು. ಮಲ್ಲಗಾಟಿ ಅಲ್ಲಿ ಅಲ್ಲಿ ಸರ್ವೆ ಕಲ್ಲುಂಟು. ಇಲ್ಲೊಂದು ಸರ್ವೆ ಕಲ್ಲುಂಟು ನೋಡಿ. ಕೆಸರಲ್ಲಿ ಹೋಗು ಮರೆ, ನೀನೆಂತ ಹೀಗೆ ಮಾಡುದು? ಪಟ್ಟಿಸಬೇಡ. ಓ ಮುಲ್ಪರ್ದು ಜಾಂಬ್ರಿಗ್ 1.2 ಕಿಲೋಮೀಟರ್ ದೂರ. ಏರ್ನ ಪದ್ಯ ಪ್ರಮೋದು ನುಗೋಸಿ ಅಣ್ಣದ ಕಲ್ಲಿಗೆ ಕಲ್ಲಿಗೆ ಒಂದು ಜಪ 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 ಏನ ಜೋಡೇರ್ನ. ಓ ಈಗ ಅಲ್ಲಿಯೋ ಇಂದ ಕಲ್ಲು
ಆಫ್ ರೋಡ್ ಅಂಚ ಕಲ್ಲು ಬಿಜೋಡು ಲಕ್ಕೋಡು ಸತ್ತೋ ಬಿಡತ್ತು.
ಇಜ ಪೋಡ ಪೋ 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 ಯಾರು ಬರ್ತಾ ನೋಡಿ ಬರ್ತಾವೆ. ಅವು ಕಲ್ಲಿಗೆ ದುಮ್ಮು ನೊಷ್ಟು.
ಫೀಲ್ ಗುಡ್ ಅದ. ಆ ಡಾಮರ್ ಕಡಿಯಾ ಪಮ್ಮಿ ಉಳು ಬರೆದುಂಡ. Kerala Public Works Department, Road Division, Kasaragod, Mulleria, Nettakal, Arlapadavu Road. ಹಾ, ನಾಟಕಲ್.
ಪಜಿರಡ ಗುಡ್ಡೆ ಸೀಮೆಡು ನಲಿಪು ನಡಕೆದ ನಡಾವಳಿ. ಪಚ್ಚದಿ ಒಂದು ಐಸಿರದ ತೆಲಿಪು ತೆಲಿಕೆದ ಸವಾರಿ. ಪಚ್ಚದಿ ಒಂದು ಐಸಿರ.
ಹಾಯ್ ಫ್ರೆಂಡ್ಸ್, ನಾವು ಜಲಪಾತಕ್ಕೆ ತಲುಪಿ ಆಯಿತು. ಇಲ್ಲೊಂದು ಜಲಪಾತ ಉಂಟು, ದೊಡ್ಡ ಜಲಪಾತ, ನೋಡ್ಲಿಕ್ಕೆ ಸೂಪರ್ ಆಗಿ ಇರುತ್ತೆ. ಇದು ಅಲ್ಲ, ಇಂದು ಬರ್ಪೊಂಜಿ, ಇಂದು ಬರ್ಪೊಂಜಿ ಎಲ್ಲಿ ಅವು ನೆರೆದು ಮಲ್ಲ ಅವು. ನೆ ತೂದುವೆ ಅಲ್ಲ, ನೆರೆದು ಮಲ್ಲ ಅವು. ನಮ್ಮ ವಾವ್, ಬ್ಯೂಟಿಫುಲ್, ಏ ವಂಡರ್ಫುಲ್. ಏ ಈಗ ನಾವು ಜಲ ಎಷ್ಟು ಪೊರ್ಲು ಏ, ಎಷ್ಟು ಪೊರ್ಲು ಏ. ಏರ್ನ ಅರುಣಕ್ಕನ ಚಪ್ಪಳ ಏತು ಪೊರ್ಲುಂಡು. ಇದು ಚೂರು ನೀರು ಕಡಿಮೆ ಆತಿರಿ. ಏನ ಪುದರಾಯ್ತಾ? ಗೆಜ್ಜೆ ಜಲಪಾತ ನಮ್ಮ ಹೆಸರು. ಇದೊಂದು ಗೆಜ್ಜೆ ಗೆಜ್ಜೆ. ಓ ಕ್ರಮದು ಇದು ಕರೆಕ್ಟ್ ಪುದರಾಯ್ತಾ? ಕೊಡು. ಕೊಡು. ಏನೇ ಮಚ್ಚ. ಜಲಪಾತ ನೋಡಿದ್ರೆ ಎಷ್ಟು ಖುಷಿ ಆಗ್ತದೆ ನೋಡಿ. ಇದು ನಮ್ಮೂರಿನಲ್ಲಿ ಸಹ ಉಂಟು ಗೆಜ್ಜೆ ಜಲಪಾತ. ಆಯ್ತಾ? ಏ ಜ್ವರ ಪುಡಿ, ಜ್ವರ ಪುಡಿಯಾ ಸತ್ಯ. ಜಲಪಾತ ಸೂಪರ್ ಆಗಿ ಉಂಟು. ಹೋಗುವ ಈಗ. ನನಗೆ ಜ್ವರ ಬಂದು ಅಲ್ಲಿ ಹೋಯ್ತು. ಇಲ್ಲಿ ಚೋಮ ಮತ್ತು ಧೂಮನವರು ಹಾರುತ್ತಿದ್ದಾರೆ ನೋಡಿ, ಜಾಗ್ರತೆ ಮಾಡಿಕೊಳ್ಳಿ. ನಾನಲ್ಲ, ಇವನಲ್ಲ. ಏ, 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 ಏ. ಇನ್ನು ಪ್ರವೀಣನ ಜಲಪಾತಕ್ಕೆ ಹೋಗುವ ಬನ್ನಿ. ಹಾಯ್ ಫ್ರೆಂಡ್ಸ್, ನಾವು ಎರಡನೇ ಜಲಪಾತಕ್ಕೆ ಬಂದಾಯಿತು. ಇದು ಸಹ ವಾಣಿನಗರ ಏರಿಯಾದಲ್ಲಿ ಇರುವುದು, ಕರ್ನಾಟಕ ಮತ್ತು ಕೇರಳ ಸೈಡಲ್ಲಿ ಇರುವುದು. ಅದೇ ರೀತಿ ನಮ್ಮ ರಡ್ನೇ ಜಲಪಾತ ಬರ್ತದೆ ಪೂರಾ ಮುಲ್ಲ ಎಂಜಾಯ್ಮೆಂಟ್. ಪೂರ ಎಲ್ಲ ಮುಳುದು ಬಬ್ಬತ್ತಲೆ ಬಬ್ಬತ್ತಲೆ ಒಂದು ಫೋಟೋ ಕ್ಲಿಕ್ ಆಗ ಒಂದು ಪ್ಯಾನ್.
ಇದು ಮೇಲಿಂದ ಜಾಂಬ್ರಿಯಿಂದ ಬರುದಾಯ್ತಾ ಫ್ರೆಂಡ್ಸ್.
ಪಜಿರಡ ಗುಡ್ಡೆ ಸೀಮೆಡು ನಲಿಪು ನಡಕೆದ ನಡಾವಳಿ ಪಚ್ಚೆದಿ ಒಂದು ಐಸಿರದ ತಿಳಿಪು ತೆಲಿಕೆದ.
ಒಳ್ಳೆ ರೀತಿಯಲ್ಲಿ ಮಳೆ ಬರು. ಕಲ್ಲುಂಟು, ಕಲ್ಲುಂಟು, ಕಲ್ಲುಂಟು. Hello guys, hello guys, hello guys, hello guys, bye bye.